ಇದು ಎಲ್ಲಿ ಯಾವ ಯಾವ ಫೈಲ್ ಅಂತ ಹೇಗೆ ಗೊತ್ತಾಗೋದು?
ಸರ್, ಒಳಗಡೆ ಇದೆಲ್ಲ ಇದು D D sir, cost and income ಮೇಲೆ.
ಪ್ರತಾಪ್ ಜಿ
ಇವತ್ತು ಡ್ಯೂಟಿ ಇತ್ತಲ್ಲ,
ಈರುಂತಲ್ಲ ಈರುಂತಲ್ಲ ಅಲ್ಪ.
ಇಲ್ಲಿ ಚೆಕ್ ಮಾಡಬೇಕು ಸರ್ ಕಂಪ್ಯೂಟರ್ ಫೈಲ್.
ಹ್ಞೂ ಈರ್ನ ಫೈಲ್ ಎಂದು ಕನಲೆ ಅರ್ಜಿ ಉಂಡು ಈರ್ನ.
ಪರಮೇಶ್ವರ. ಅವತ್ತು ಅವತ್ತು ಪರಮೇಶ್ವರನ್.
ಹಾಂ ಪ್ರಸಾದ್ರೆ.
ಅವತ್ತು ಅವತ್ತು ಅರ ನಂಬರ್ ಇಜ್ಜಾ?
ಆಗಿದೆ ಅಂತ ಪಂಚಾಯತಿ ಮಾಡಲಿಕ್ಕೆ.
ನನ್ನ ದೆತ್ತು ಕೊಡ್ತು ಜರಿಗೆ ಒಂಜಿ ವರ್ಷ ಅಂಡಿಗೆ. ಇಲ್ಲಿ ಈಗ ನೀವು ಹೇಗೆ ಐಡೆಂಟಿಫೈ ಮಾಡ್ತೀರಿ ತಹಶೀಲ್ದಾರ್?
ಸರ್, ಇವು ಆ ಕಂಪ್ಯೂಟ್ರಲ್ಲಿ ಎಲ್ಲ ಮಾರ್ಕ್ ಆಗಿದೆ ಸರ್.
ಹಾಂ,
ಅದು ಯಾವ ರೋ ಯಾವ ಇದರಲ್ಲಿದೆ ಅಲ್ಲಿ ಹುಡುಕು.
ಎಲ್ಲಿದ್ದಾರೆ?
ಸ್ವಲ್ಪ ಟೇಬಲ್ ಆಗಿದೆ ಅಲ್ಲಿ ಒಂದಷ್ಟು ವರ್ಷದ ಅಲ್ಲಿದೆ, ಇನ್ನು ಕೆಲವೊಂದು ವರ್ಷದ ಇಲ್ಲಿ ಮಾತ್ರ ಇದೆ. ಎರಡು ಸಾವಿರದ ಬನ್ನಿ.
ರೆಕಾರ್ಡ್ ರೂಮಿಗೆ ಹೋಗೋಣ ಅಂತ. ಆದರೆ ಇದು ಭಾರಿ ಕಷ್ಟ ಆಯ್ತು ತಹಶೀಲ್ದಾರ್. ಏನಿದು ಈಗ ಈಗೆಲ್ಲ ಈ ನೋಡಿ, ಈ ಈ- ಈ ಥರ ಒಂದು ತಾಲೂಕು ಆಫೀಸಲ್ಲಿ ಇರ್ತದೆ. ಏನಾದರೂ ನೀವು ಸೇಲ್ ಮಾಡ್ತೀರಾ? ಎಷ್ಟು ಏನಿದು ಒಂದು ದಿವಸದ ಒಂದು ವರ್ಷದ ಎಂತ ಇದು ಕತೆ ಅಂತ ಅರ್ಥ ಆಗುದಿಲ್ಲ ಅಲ್ಲ ಮಾರ್ರೆ. ಅಲ್ಲಿ ಇದೆ ನೊಣ ಹಾರ್ತಾ ಇದೆ, ಏನು ತಹಶೀಲ್ದಾರ್ ಇದು? ಯಾರು ಇದಕ್ಕೆ ಜಾ ಯಾರು ಕ್ಲೀನಿಂಗ್ ಯಾರು ನೋಡಿದೆ? ತಾಲೂಕು ಆಫೀಸ್ ಇದು ಇದು ಕ್ಲೀನಿಂಗ್ ನೋಡುದು ಯಾರು? ಹಾ,
ಇದಾರೆ ಸರ್ ಲೇಡಿ
ಅಲ್ಲ ಲೇಡಿ ನೋಡಿದ್ರೆ ನಿಮ್ಮಿಂದ ಯಾರು ಅದನ್ನ ಅಬ್ಸರ್ವ್ ಇದು ಮಾಡೋದು?
ಜಯಮ್ಮ ಸರ್, ಮ್ಯಾನೇಜ್ಮೆಂಟ್ ಜಯಮ್ಮ.
ಹಾ, ಏನಿದು ವಾಸನೆ ಬರ್ತಾ ಇದೆ ಮರ ಇದು ಇದು ಇದು
ಕ್ಲೀನಿಂಗ್ ಎಲ್ಲ ಮಾಡಿಸಿ ಇಲ್ಲಿ ಹೊರಗಡೆ ಅವತ್ತು ತಿಂಡಿ ಕೊಟ್ಟಿದ್ದು ಬಂದ ದಯಾನಂದ್.
ಅಲ್ಲ, ಇದು ಸಿಗರೇಟ್ ಹೇಳಿ ಸೇದಿ ಸೇದಿ ಇಡ್ತಾರೆ. ಇದು ಎಂತ ಇದೆ ಕತೆ ಎಂತ ಇದೆ ನಿಮ್ದು? ಕ್ಲೀನ್ ಮಾಡೋದಿಲ್ಲ, ಏ- ಏನ್ ತಹಶೀಲ್ದಾರ್ ಇದು? ನೋಡಿ ಅದನ್ನ ನೋಡಿ, ಏನು ಏನಿದೆ ತ- ತ- ಒಂದು ಅವಸ್ಥೆ ಏನಿದೆ ನೋಡಿ.
ನೋಡಿ ಬನ್ನಿ ಕನ್ನ.
ಒಂದು ಅಕ್ರಮ ಸಕ್ರಮ ಸೆಟ್ಟಿಂಗ್ ಪಾಸ್ ಆತನೆ ಅಲ್ಪ ತಹಸೀಲ್ ರೇಂಜರ್ ಸೈನ್ ಪಾಡ್ದೆರ್ ಎಂಕ್ ಮೂಲು ಸೈನೇ ಪಾಡ್ದಿಜೆರ್.
ಹಾಂ, ಹ್ಞೂ ನೋಡಿ, ಇದು ಅಕ್ರಮ ಸಕ್ರಮದಲ್ಲಿ ಸಿಟ್ಟಿಂಗ್ ಆಗಿದೆ.
ಆಯ್ತು.
ಸಿಟ್ಟಿಂಗ್ ಆದ ನಂತರ ಇದು ಇದರದ್ದು ಎನ್ ಒ ಸಿ ಕೇಳಿದ್ದಾರೆ. ಯಾರದ್ರದ್ದು? ಫಾರೆಸ್ಟ್ ಇದು. ಫಾರೆಸ್ಟ್ ಎನ್ ಒ ಸಿ ಸಹ ಕೊಟ್ಟಿದ್ದಾರೆ. ಇನ್ನೂ ನಡವಳಿ ಕೊಡ್ತಾ ಇಲ್ಲ.
ನಡವಳಿ ಅದೇ ಹಕ್ಕುಪತ್ರ ಅದೇ ಸರ್. ಅಲ್ಲ ಸರ್, ಈಗ ನಾವು ಈ ಸೆವೆಂಟೀನಲ್ಲಿ ಆಗಿದೆ ಸರ್. ಈಗ ಒಂದು ಆಫ್ಲೈನ್ ಹಕ್ಕುಪತ್ರ ಅನ್ನೋದನ್ನೇ ಕಾನ್ಸೆಪ್ಟ್ ತೆಗ್ದಿದ್ದಾರೆ. ಹೆಂಗೆ ಮಾಡೋದು?
ಹೌದು, ಹೆಂಗೆ ಮಾಡೋದಂದ್ರೆ
ಅಲ್ಲ ನೋಡಿ, ಇದರದ್ದು
ನನಗೆ ಜೋರು ಮಾಡಿಯೇ ಕಳಿಸಿದ್ದಾರೆ ಸರ್.
ನಾನು ಲೆಟ್ರ್ ಬರ್ದೀನಿ ಸರ್ ಎರಡು ಮೂರು, ನನಗೂ ಕ್ಲಾರಿಟಿ.
ಅವತ್ತು ನಾನು ಬಂದೆ, ನನಗೆ ಜೋರು ಮಾಡಿ ಕಳಿಸಿದ್ದಾರೆ, ಇದು ಫುಲ್ ಅರಣ್ಯ ಹೋಗಿ ಅಂತ.
ಯಾ ನಾನು ಜೋರು ಮಾಡಿದ್ದೀನಿ
ನೀವಲ್ಲ ಸರ್, ಆಗ ಇದೆ ತಹಶೀಲ್ದಾರ್ ಜೋರು ಮಾಡಿದ್ದಾರೆ ನನಗೆ.
ಇದು ಯಾರು ಇದನ್ನು
ಎರಡು ಸಾವಿರದ ಹದಿನೆಂಟರಲ್ಲೇ ಆಗೋಗಿದೆ ಎನ್ ಒ ಸಿ ಎಲ್ಲ.
ಹೌದು, ಎನ್ ಒ ಸಿ ಆಗಿದೆ.
ಎನ್ ಒ ಸಿ ಹದಿನೇಳರಲ್ಲಿ ಕೊಟ್ಟಿದ್ದಾರೆ ಸರ್, ಅವತ್ತೇ ಮಾಡಿಸ್ಕೊಟ್ಟಿದ್ದಾರೆ.
ಅಲ್ಲ ಸರ್, ಕೇಸಲ್ಲಿ ಎಷ್ಟು ವರ್ಷ ಇತ್ತು ಸರ್ ಇದು?
ಯಾರು ಯಾರು ಇದಕ್ಕೆ ನೋಡೋದು ಯಾರು ಇದನ್ನು?
ಒಕ್ಕಡ ಪ್ರಜ್ವಲ್ ಅಂತ ಸರ್, ಪ್ರಜ್ವಲ್
ಕರೆ ಪ್ರಜ್ವಲ್. ಏ ಬೇರೆ ಬೇತೆ ನೋಡು. ಏ ಬಲಿ ಮೋನಣ್ಣ ಕುಲ್ಲೆ ನೋಡಿ, ಇದು ಇದು ಪ್ರೈವೇಟ್ ಪ್ರಾಪರ್ಟಿ, ಇದು ಪ್ರೈವೇಟ್ ಪ್ರಾಪರ್ಟಿ. ಇವರು ಈ ಥರ ಈಗ ನಮ್ಮ ಆ್ಯಕ್ಚುಲಿ ರೂಲೇ ಇದೆ, ನೀವು ಡಿಗ್ ಮಾಡಬೇಕಾದ್ರೆ ಪರ್ಮಿಷನ್ ಆಗಬೇಕು ಅಂತೇಳಿ. ಇದೀಗ ಪೂರ್ತಿ ಜರಿದೋಗಿದೆ. ಇದೀಗ ಒಂದು ಒಂದು ಮಳೆ ಬಂದರೆ ಇದೀಗ ಪೂರ್ತಿ ಜರಿದೋಗುತ್ತೆ. ಏನು ಇದಕ್ಕೆ ಏನು ಸೊಲ್ಯೂಷನ್ ಏನು ಮಾಡೋದು ಹೇಳಿ?
ಸರ್. ಇದು ಡಿಸ್ಕಷನ್ ಆಯ್ತು ಸರ್. ಮೊನ್ನೆ ಒಂದು ಮನೆ ಮನೆ ಬಿದ್ದು ನಾಲ್ಕು ಜನ ತೀರ್ಕೊಂಡ್ರಲ್ಲ ಸರ್, ಇದೇ ಥರ ಆಗಿ ಡಿಗ್ಗಿಂಗ್ ಮಾಡಿರೋದಕ್ಕೆ ಅದು ಬೀಳ್ತಾ ಇದ್ದಾವೆ.
ಹ್ಞೂ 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 ಹ್ಞೂ
ಈಗ ಪಂಚಾಯತಿಯವರು ಆ್ಯಕ್ಚುಲಿ ಈಗ ಒಂದು ರೂಲ್ಸ್ ಏನಿದೆ ಅದು ಈ ಡಿಗ್ಗಿಂಗ್ ಇಲ್ಲ, ಈ ಥರ ಮಾಡಿದ್ರೆ ಪಂಚಾಯತಿಯಿಂದ ಪರ್ಮಿಷನ್ ಕೊಡಬಾರ್ದು ಅಂತ ಇದೆ ಸರ್.
ಹ್ಞೂ ಹ್ಞೂ
ಈ ಥರ ಮನೆಗಳಿಗೆ ಅವ್ರ ಮೇಲೇ ಈ ಕೇಸ್ ಹಾಕ್ಬೇಕು ಸರ್.
ಬಟ್ ಇದಕ್ಕೊಂದು ಎಫ್ ಐ ಆರ್ ಮಾಡಿಸಿ ಅಲ್ಲ ಇಮಿಡಿಯೇಟ್ ಇದೆ.
ಇದನ್ನು ಮಾಡಿಸ್ತೀವಿ ಸರ್. ಡಿಗ್ಗಿಂಗ್ ಯಾರು ಮಾಡಿದಾರೆ ಅವ್ರ ಮೇಲೆ ಮಾಡಿಸ್ತೀವಿ.
ಹ್ಞೂ ಇಮಿಡಿಯೇಟ್ ಮಾಡಿಸಿ.
ಎಸ್, ಒಂದು ನೋಟಿಸ್ ಕೊಟ್ಟು ಕೆಲಾಮಿಟಿ ಇದ್ರಲ್ಲಿ ಕೊಡ್ತೀವಿ ಸರ್, ಡಿಸಾಸ್ಟರ್ ಮ್ಯಾನೇಜ್ಮೆಂಟಲ್ಲಿ ಕೊಡ್ತೀವಿ.
ಹಾಂ,
ಸತೀಶ್
ಮೋನಣ್ಣ ಇಲ್ಲ ಮೋನಣ್ಣ ಎಂಜಿನ ಅನ್ಪುಣ ಏನೈತೆ
ಸತೀಶ್
ಅದು ಬೀಳುವ ಸ್ಥಿತಿಯಲ್ಲಿ ಇದೆ ಈಗ. ಅದು ಅವರು ಟರ್ಪಲ್ ಹಾಕಿ ಇದರಿಂದಾಗಿ ಸ್ವಲ್ಪ ಉಳಿದಿದೆ.
ಈಗ ಅದನ್ನು ಕಲಾಮಿಟಿಯಲ್ಲಿ ಏನು
ಸತೀಶ್
ಕಲಾಮಿಟಿಯಲ್ಲಿ ಏನಾದರೂ ತೊಗೊಳ್ಲಿಕ್ಕೆ ಆಗ್ತದಾ?
ಅದರಲ್ಲೇ ಸರ್, ಕೆಲಾಮಿಟಿಯಲ್ಲೇ ಇವನಿಗೆ ನೋಟಿಸ್ ಕೊಡ್ತೀವಿ, ಯಾರಿಗೆ ಎಫ್ ಐ ಆರ್ ಮಾಡ್ತೀವಿ.
ಹ್ಞೂ
ಅದು ನಾನ್ ಬೇಲಬಲ್ ಸೆಕ್ಷನ್ಸ್. ಇದನ್ನು ಇವರು ಕೊರೆದಿರೋದಕ್ಕೆ ಇವ್ರ ಮನೆ ಬೀಳ್ತಾ ಇರೋದು. ಅವತ್ತೊಂದು ನೋಟಿಸ್ ಮಾಡಿದ್ವಲ್ಲ, ಅದೇ ರೀತಿ ಇವ್ರಿಗೆ ಲ್ಯಾಂಡ್ ಓನರ್ಗೆ ನೋಟಿಸ್, ಪಿ ಡಿ ಒಗೂ ನೋಟಿಸ್, ಈಗ ಪರ್ಮಿಷನ್ ಕೊಟ್ಟಿರೋದು.
ಏನು ಮಾತಾಡ್ತಾರೆ ಇಂಜಿನ ಮಲ್ಪು ಗೊತ್ತಾಗುಂಡ ಯಾರು ನೋಟಿಸ್ ಕೊರ್ನಿ ಯಾರು
ಹಾಂ, ಅವೇರೋ
ಹಾಂ,
ನೋಟಿಸ್ ಕೊಟ್ಟು
ಎದುರ್ದೇರು
ಅವು ಗೌಡ್ರು ಕಟ್ ಪಂತೀರ ಎರಡು ಮೂರು ಸರಿ, ಕೆಲವು ಸರಿ ಪಂಡೇರ ಐದು ನಾಲ್ಕು ವರ್ಷ ಅಂಡದು.
ಹೌದು. ಅವ್ರು ತೆಗೆದು ನಾಲ್ಕು ವರ್ಷ ಆಯಿತು.
ಮುನಾಡಿ ಪಂಡೇರು ಈ ಮನ್ಪುನ ಈ ಮನ್ಪು ಪಂಡೇರು
ನಾಲ್ಕು ವರ್ಷ ಆಯ್ತು.
ಹೌದು,
ಬೊಕ್ಕ ಅದೇ ಪ್ರಶಾಂತ್ ಕೇಳಿ ಪಂತೀರ ದೆಪ್ಪುನ ಅಂಚನೆ ಮನ್ಪು ಎಡ್ಡೆ
ಅವರು ಹೇಳಿದ್ದಾರೆ ಮಾಡಿಕೊಡ್ತೇನೆ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ.
ಆಯ್ತು, ಈಗ ನೋಟಿಸ್ ಕೊಟ್ಟು ಆ್ಯಕ್ಷನ್ ಮಾಡಿದ್ರೆ ಮಾಡಿಕೊಡ್ತಾರೆ.
ಹೇಳಿದ್ದಾರೆ ಮೊನ್ನೆ.
ಅಲ್ಲೂ ತಣ್ಣೀರ್ ಪಂತಲ್ಲಿ ಮಾಡಿಕೊಟ್ರು ಹಿಂಗೆ ಮಾಡಿದ್ದಕ್ಕೆ.
ನೋಟಿಸ್ ಮಾಡಿ ಈಗ.
ಎಸ್,
ಆಯ್ತು.
ಒಂದು ವರ್ಷ.
ಹೌದು,
ಅದು ಪಾಣಿ ಏನು
ಇವ್ರದ್ದು ಏನಾಗಿದೆ ಪಾ? ಅಲ್ಲ, ಇವ್ರದ್ದು ಇವ್ರದ್ದು
ಏನಾಗಿದೆ?
ಸರ್, ಈಗ ಈಗ ಡಿಸ್ಕಸ್ ಮಾಡಿದ್ವಿ. ಇದರಲ್ಲಿ ಇಂಡೀಕರಣ ಆಗಲಿಕ್ಕೆ ಇದು ಮತ್ತು ಇದು ಮೂರು ಬಾಕಿ ಇದೆ. ಇವೆರಡು ಇಂಡೀಕರಣ ಆಲ್ರೆಡಿ ಆಗಿದೆ. ಪ್ರೆಸೆಂಟ್ ಆರ್ ಟಿ ಸಿಗೆ ಟ್ಯಾಲಿ ಬರೋದಿಲ್ಲ. ಇವ್ರದ್ದು ಇಂಡೀಕರಣ ಮಾಡ್ಬೋದು, ಮಾಡಲಿಕ್ಕೆ ಅವಕಾಶ ಇದೆಯಲ್ಲ ಅಂತ ಈಗ ಕೇಳಿದೆ. ಇವರು ಓಕೆ ಅಂತ ಹೇಳಿದರೆ, ಎ ಡಿ ಎಲ್ ಆರ್ okay ಅಂದರೆ ಪುಟಪ್ ಮಾಡಿ ಇವತ್ತು ಸಂಜೆ ಒಳಗಡೆ ಕೊಡ್ತೇನೆ.
ಸಂಜೆ ಒಳಗೆ ಕೊಡ್ತೀರಲ್ಲ ಇವತ್ತು?
ಅದೇ ಎ ಡಿ ಎಲ್ ಆರ್ ಹತ್ರ ಒಮ್ಮೆ ಡಿಸ್ಕಸ್ ಮಾಡಿ ಅವ್ರು ತಂದು ಕೊಡಿ ಸರ್.
ಅಲ್ಲ, ಎ ಡಿ ಎಲ್ ಕೊಡ್ತೇನೆ ಅಂತ ಹೇಳಿ
A D A D L R ಕೊಡ್ತೇನೆ ಅಂತ ಹೇಳಿದರೆ ಒಮ್ಮೆ ಎ ಡಿ ಎಲ್ ಆರ್ ಕೇಳ್ಕೊಂಡು ಬನ್ನಿ.
ಅದೇ ಈಗ ಕೇಳಿ ಅದಕ್ಕೆ ಇವತ್ತು ಸಂಜೆ
ಕೇಳಿ ಬಂದ್ವಲ್ಲ
ಸರಿ ಸರ್.
ಕೇಳಿ ಬಂದ್ವಿ ಸರ್.
ಒಮ್ಮೆ
ನೋಡಿ,
ಅದಕ್ಕೆ ಈಗ
ಕೇಳಿ
ಇವಾಗ ಕಂಪ್ಲೇಂಟ್ ಬಂದಿದೆ ಸರ್
ಫೈಲ್ ಅದಕ್ಕೆ
ಸರ್, ಈ ಕನ್
ಇಪ್ಪತ್ತಕ್ಕೆ.
ಏನು
ನೋಡಿ.
ಇಪ್ಪತ್ತಕ್ಕೆ ಕೊಟ್ಟಿದ್ದಾರೆ, ನಮಗೆ ಹಿಂಬರದೇನು ಕೊಡಲಿಲ್ಲ ಇವರು. ಫೋರ್ ಮಂತ್ಸ್ ಆಯಿತು ಸರ್.
ಒಂದು ಎ ಡಿ ಎಲ್ ಆರ್ ಹತ್ರ ಕೇಳಿ ಇಮಿಡಿಯೇಟ್ ಅವ್ರು ಮಾಡಿಸ್ಕೊಡಿ.
ಅದು ಹಿಂದೆ ಇವರಿದ್ದರು ಸರ್ ಚಾರ್ಜ್, ನಾನು ಇರಲಿಲ್ಲ, ನಾನು ತೊಗೊಂಡದ್ದು ಈಗ.
ಸರಿ ಸರ್, ಅವ್ರ ಹತ್ರ ಒಮ್ಮೆ ಎ ಡಿ ಎಲ್ ಆರ್ ಹತ್ರ ಕರ್ಕೊಂಡು ಹೋಗಿ ಇಮಿಡಿಯೇಟ್ ಮಾಡಿಸಿ ಸಂಜೆ ಒಳಗೆ ಆರ್ ಟಿ ಸಿ ಕೊಟ್ಕೊಡಿ.
ಸ್ಟೆಪ್ ಮಾಡಿ ಜೆ ಸಿ ಬಿ ಮಾಡಲಿ ಮಾಡಲಿ, ಇಲ್ಲಾಂದ್ರೆ ಸುಮ್ಮನೆ ಇದಾಗುತ್ತೆ. ಮಾಡಲಿ,
ಅಲ್ಲ ಸರ್, ಆರ್ ಟಿ ಸಿ ಈಗ ಭೂಮಿ ಕ್ಲೋಸ್ ಆಗಿದೆ.
ಹಾಂ, ನಾಳೆ ಬೆಳಿಗ್ಗೆ ಮಾಡಿಕೊಡಿ.
ಬುಧವಾರದ ನಂತರ ಓಪನ್ ಆಗೋದು.
ಇಲ್ಲ ಸ್ಟೆಪ್ ಮಾಡ್ಕೊಂಬಿಡ್ಲಿ, ಸುಮ್ಮನೆ ಕುಸಿಯೋದು
ಇಯರ್ ಕ್ಲೋ
ಯಾಕೆ?
ಮಾಡ್ತಾರೆ.
ಇಯರ್ ಎಂಡ್ ಅಪ್ಡೇಟ್ ಆಗ್ತಾ ಉಂಟು.
ಹಾಂ,
ಭೂಮಿ ಇಲ್ಲ ಸರ್ ಈಗ
ಮುಂದೆ ಯಾವುದು ಭೂಮಿ ಅಪ್ಡೇಷನ್ ಆಗ್ತದೆ
ಬುಧವಾರ ಸರಿ, ಬುಧವಾರ ಬನ್ನಿ.
ಜೂನ್ ಇವತ್ತು
ಬುಧವಾರದ ನಂತರ ಸರ್ ಹೇಳಿದ್ದಾರೆ.
ಪ್ರಣೀ ಪ್ರಣೀತ್ ಇವ್ರ ನಂಬರ್ ತೊಗೊಳ್ಳಿ, ಬುಧವಾರ ರೆಡಿ ಮಾಡಿ ಅವ್ರಿಗೆ ಫೋನ್ ಮಾಡಿ. ಬಿತ್ತು ಬೋದ್ಬಲ್ಲ
ಸರಿ.
ಏಯ್ ಬಲ್ಲ ಯೋಗೇಶಣ್ಣ,
ನಮ್ಮದು ಈ ರೀತಿಯ ಮನೆಗಳುಂಟು, ಮೂರು ನಾಲ್ಕು ಮನೆ ಉಂಟು ಕೋಕಡದಲ್ಲಿ.
ಕೊಕ್ಕಡದ ಹಾಂ ಗೊತ್ತಿದೆ ನನಗೆ.
ಈಗ ಅಲ್ಲ, ನೀವೀಗ ಹೇಳಿದ್ರಿ ಅಲ್ಲಿ ಗಂಜಿ ಕೇಂದ್ರಕ್ಕೆ ಅವರನ್ನು ಮಳೆಗಾಲದ ತುರ್ತು ನಿರ್ವಹಣೆಗೆ ಆ ದರದಲ್ಲಿ ಕರ್ಕೊಂಡು ಹೋಗಿ ಅವರನ್ನು ಗಂಜಿ ಕೇಂದ್ರದಲ್ಲಿ ಹಾಕುವುದಂತ.
ಹಾಂ,
ಎಷ್ಟು ದಿನ ಹಾಕ್ತೀರಿ?
ಇಲ್ಲ ಈಗ ಎಷ್ಟು ದಿನ ನಾವು ಅವ್ರಿಗೆ ಎಷ್ಟು ಮೂರು ಮೂರು ಕುಟುಂಬ ಇದೆ, ಎಷ್ಟು ದಿನ ಇರಬೇಕು ಈ ಮಳೆಗಾಲದಲ್ಲಿ ಅಷ್ಟು ದಿನನೂ ಆಗ್ತೀವಿ.
ಅಲ್ಲ, ಅಲ್ಲಿ ರೀ ಅಲ್ಲ, ಅಲ್ಲಿರುವಂಥ ವಾಸ್ತವ್ಯ ಸಂಗತಿ ಅವರಿಗೆ ಜಾಗ ಉಂಟು, ರೆಕಾರ್ಡ್ ಮಾಡಲಿಕ್ಕೆ ಅಲ್ಲಿ ಆಧಾರ್ ಏನಿಲ್ಲ, ಅವರ ಆಧಾರ್ ಇಲ್ಲ, ರೇಷನ್ ಇಲ್ಲ, ಇದೇನಿಲ್ಲ.
ಹಾಂ ಗೊತ್ತಿದೆ, ಅದು ನನಗೆ ಗೊತ್ತಿದೆ. ಈಗ ಫಸ್ಟ್ ಆಧಾರ್ ಮಾಡಿಸೋದಕ್ಕೆ ನಾನು ಮೊನ್ನೆನೇ ಇದು ವಿ ಎಗೆ ಹೇಳಿ ಫಸ್ಟ್ ಆ್ಯಕ್ಚುಲಿ ಆಧಾರ್ ಮಾಡೋದಕ್ಕೆ ಅವ್ರ ಹತ್ರ ಏನು ದಾಖಲೆನೇ ಇಲ್ಲ.
ಅಲ್ಲ, ಆಧಾರ್ ಮಾಡಲಿಕ್ಕೆ ದಾಖಲೆ ಇಲ್ಲ, ಇಲ್ಲಾಂದರೆ ನಾವು ಕೂಡ ಪಂಚಾಯತ್ ಸದಸ್ಯರಾಗಿ ನಾವು ಮಾಡಿಸಿದ್ದೇವೆ.
ಆನ್ಲೈನಲ್ಲಿ ತಗೊಳ್ತಾ ಇಲ್ಲ ಸರ್, ಅದನ್ನ ಟ್ರೈ ಮಾಡಿದ್ದಾರೆ. ಆಧಾರಲ್ಲಿ ಇಷ್ಟು ಮಾನದಂಡಗಳು ಇರ್ತವೆ, ಎಲ್ಲ ಆನ್ಲೈನಲ್ಲೇ ಹಾಕಬೇಕು, ಅದಕ್ಕೆ ಇಲ್ಲ. ಫಸ್ಟ್ ಕಾಸ್ಟ್ ಆ್ಯಂಡ್ ಇನ್ಕಮ್ ಮಾಡಿಸ್ತೀವಿ ಅವ್ರಿಗೆ.
ಹಾಂ,
ಕಾಸ್ಟ್ ಆ್ಯಂಡ್ ಇನ್ಕಮ್ ಮಾಡಿಸಿ ಅದಾದಮೇಲೆ ಅದ್ರ ಬೇಸಿಸ್ ಮೇಲೆ ವಾಸ್ತವ್ಯ ಕೊಟ್ಟು ಒಂದು ವೋಟರ್ ಕಾರ್ಡ್ ಮಾಡ್ಸೋಣ,
ಯಾಕಂದರೆ ಅವರಿಗೆ ದಾಖಲೆ ಇದ್ದರೆ ಸರ್,
ಒಂದು ಇಮಿಡಿಯೇಟ್ ಮಾಡಿಸಿ.
ಅದನ್ನೆಲ್ಲ ಮಾಡಿಸ್ತೀವಿ.
ಅಂದರೆ ಈಗ ನಾವು ಈಗ ಗಂಜಿ ಕೇಂದ್ರಕ್ಕೆ ಕೊಂಡೋಗ್ತೇವೆ,
ಅಲ್ಲ ಇದಕ್ಕೆ
ಹಾಂ,
ಪರ್ಮನೆಂಟ್ ಅವರಿಗೆ ಮನೆ ಬೇಕಲ್ಲ, ನಮಗೆ ಪಂಚಾಯತ್ನಿಂದ ಕೊಡಲಿಕ್ಕೆ ಅವಕಾಶ ಇಲ್ಲ.
ಅಲ್ಲ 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 ಒಂದು ಯೋಗೀಶಣ್ಣ ಒಂದು ನಿಮಿಷ. ಈಗ ನೀವೇನು ಅಲ್ಲ
ಪಂಚಾಯತಿಯಿಂದ ಯಾಕೆ ಕೊಡೋದು?
ಅಲ್ಲ, ಮನೆ
ತಹಶೀಲ್ದಾರ್
ದಾಖಲೆ ಬೇಕಾ?
ಕೊಡಲಿಕ್ಕೆ ಮನೆ ಮನೆ ದಾಖಲೆ ಬೇಕಲ್ಲ ಸರ್.
ತಹಶೀಲ್ದಾರ್ರೆ, ಒಂದು ಕೆಲಸ ಮಾಡಿ, ನೀವೀಗ ಏನು ಹೇಳಿದರೆ ಪ್ರೊಸೆಸ್ ಅದನ್ನು ಇಮಿಡಿಯೇಟ್ ಒಂದು ವಾರದಲ್ಲಿ ಮುಗಿಸಿ ಅವರಿಗೊಂದು ಆಧಾರ್ ಮಾಡಿ.
ಹಾಂ, ಎಸ್. ಕೊಕ್ಕಡದ ಲಾಸ್ಟ್ ಟೈಮ್ ಒಂದು ಇಪ್ಪತ್ತೆಂಟು ಜನದ ಹೇಳಿದ್ರು ಸರ್, ಅಲ್ವಾ?
ಹೌದು, ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಹೇಳಿದ್ದೆ ಹೌದು.
ಹೌದೌದು, ಲಾಸ್ಟ್ ಟೈಮ್.
ಹೌದು,
ಇದು ಈಗ ಇದನ್ನೊಂದು ಅವರಿಗೆ ಯಾರದ್ದು ರೆಕಾರ್ಡ್ ಇಲ್ಲ, ಅವರಿಗೆ ತಹಶೀಲ್ದಾರ್ ಇದು ಆಧಾರ್ ಮಾಡಿಸಿ ಇಮಿಡಿಯೇಟ್ ಅವರಿಗೊಂದು
ಅದೇ ಸರ್, ಅದೇ
ಆಧಾರ್ ಮತ್ತು ರೇಷನ್
ರೇಷನ್ ಮಾಡುವಾಗೆ ಮಾಡಿದರೆ ಆಯಿತು.
ಫಸ್ಟ್ ಕಾಸ್ಟು ವಾಸ್ತವ್ಯ ಮಾಡ್ತೀವಿ ಸರ್.
ಹ್ಞೂ ಅದನ್ನು
ಅದು
ಅದು ಮಾಡಿ.
ಇಮಿ ಇಮಿಡಿಯೇಟ್ ಯಾರಿಗೆ ಫಾಲೋಅಪ್ ಮಾಡಿಸ್ಬೇಕು ಅದನ್ನು?
ನಮ್ಮ ವಿ ಎ ಆರ್ ಐ ಕುತ್ಕೊಂಡು ಮಾಡಿದ್ರೆ ನಾವು ಇಲ್ಲಿ ತಂದು ಕೊಡ್ತೀವಿ ಸರ್. ಹಲೋ ಪೌಡ ಪೌಡಪ್ಪ ಎಲ್ಲಿದ್ದೀರಾ?
ಯಾರು ವಿ ಆರ್ I ಇದ್ದಾರಲ್ಲಿ?
ಆಯ್ತು. ಇದು ಕೊಕ್ಕಡದು ಇದಿದ್ದಾವೆ, ನಾವು ಲಾಸ್ಟ್ ಟೈಮ್ ಒಂದು ಹೇಳಿದ್ವಲ್ಲ, ಅವ್ರ ಹತ್ರ ಏನೂ ದಾಖಲೆ ಇಲ್ಲ ಅಂತ ಒಂದು ಇಪ್ಪತ್ತೆಂಟು ಜನ.
ನೈನ್ ಫೋರ್ ಸೀಟ ಸರ್ ಕರಾಯ ಮೋಯಿ ಈ ಮೂಜಿ ವರ್ಷ ದುಂಬು ದುಡ್ಡು ಪೂರ ಕಟ್ಟ.
ಅದನ್ನು ಕಾಸ್ಟು ಮತ್ತು ವಾಸ್ತವ್ಯ ಕೊಡಿ, ಅರ್ಥ ಆಯ್ತಾ?
ಶಿರ್ಲಾಲಿಗೆ ಬರ್ತೀನಿ ಅಂತೇಳಿ ಬರಲಿಲ್ಲ. ನೋಡಿ, ಅಲ್ಲಿ ಇದು ಹೊಲೆಯನ್ನು ಅಗಲ ಮಾಡಿ ನನ್ನ ಒತ್ತುವರಿ ಅಂತ ಹೇಳಿ ನಿಮ್ಮದು ಕುಶಾಲಪ್ಪ ಅವರು ಕುಶಾಲಪ್ಪ ಅವರು ಹೇಳಿದರು.
ಯಾವುದು?
ನೀವು ಅದಕ್ಕೆ ನೀವು ಉತ್ತರ ಕೊಡಬೇಕಂತ ನೀವು ಹೇಳಿದ್ರಿ ಮೊನ್ನೆ.
ಆಯಿತು, ಏನಂತ ಇನ್ನು ಕೊಟ್ಟಿಲ್ಲ.
ಉತ್ತರ ಕೊಟ್ಟರು ಅವರು ಕುಶಾಲಪ್ಪ ಯಾಕೆ ಗೊತ್ತಾ, ಇವತ್ತಿಂದಲ್ಲ, ನಾವು ಅವತ್ತಿನಿಂದ ಹೋರಾಟ ಮಾಡ್ತಾ ಇದ್ದೇವೆ.
ಆಯಿತು, ಅಲ್ಲಿ ಏನೇನಾಗಿದೆ ಎಲ್ಲ ಸರ್ವೆ ಮಾಡಿಸ್ತೀನಿ ನಾನು.
ಅದೇ
ಅಲ್ಲಿ ಸುತ್ತಮುತ್ತ ಏನೇನಿದೆ ಎಲ್ಲ ಒತ್ತುವರಿ ಕ್ಲಿಯರ್
ಅದಕ್ಕೆ ನೀವು ಸರ್ವಿಸ್ ಮಾಡಿ ಅವರದ್ದಾದರೂ ತೊಂದರೆ ಇಲ್ಲ, ನಮಗೆ ಆಕ್ಷೇಪ ಇಲ್ಲ.
ಅಲ್ಲ ರೀ, ಒಂದು ನಿಮಿಷ ತಹಶೀಲ್ದಾರ್ರೆ, ನೀವು ಹೊಳೆ ಒತ್ತುವರಿ ಮಾಡ್ತೇವೆ ಅಂತೇಳಿ ಎಲ್ಲರದ್ದು ಒತ್ತುವರಿ ಕ್ಲಿಯರ್ ಮಾಡ್ತೇವೆ ಅಂತ ಹೇಳಿದರೆ ಹೊಳೆ ಆಗಬೇಕಲ್ಲ ಅಲ್ಲಿ.
ಅಲ್ಲ ಸರ್, ಅಲ್ಲಿ ಹೊಳೆ ಏನೋ ಎರಡು ಹೊಳೆ ಇದಾವಂತೆ ಸರ್ ಅಲ್ಲಿ.
ಯಾವ ಹೊಳೆ ಇರಬೇಕಾ ಇರಲಿ ರೀ, ನೀವು ಈಗ ಪ್ರಸ್ತುತ ಯಾವನು ಮಾಡ್ತಾ ಇದ್ದಾನೆ ಅವನನ್ನು ನಿಲ್ಲಿಸ್ಬೇಕಲ್ಲ.
ಎಲ್ಲನೂ ಅದು ನಿಲ್ಸಿದೀವಿ ಸರ್ ಅವತ್ತೇ ಹೋಗಿ.
ಎಲ್ಲಿ ನಿಲ್ಸಿದ ಅವನು? ನಿನ್ನೇನು ಮಾತು ಮಾಡ್ತಾನೆ.
ಬರಲಿಲ್ಲ, ಮತ್ತೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಅವರು ಮತ್ತೆ ಬಂದು ನಿಲ್ಲಿಸಿದ್ದು.
ಆಯ್ತು.
ನಿಮಗೆ ದೂರು ಕೊಟ್ಟರು ಇವರು ಹೇಳಿದ್ರು ನಮಗೆ, ಆದರೂ ನೀವು ಕಳಿಸಲಿಲ್ಲ ಅಷ್ಟೇ. ಅವರು ಸಂಜೆ ಬರ್ತೀವಿ, ಅವರನ್ನು ಓಡಿಸಿರ ಅಲ್ಲಿಂದ.
ಈಗ ಅದನ್ನು ನೋಡಿ, ಪತ್ರಿಕೆಯಲ್ಲಿ ಎಲ್ಲ ಪತ್ರಿಕೆಗಳಲ್ಲೂ ಅದನ್ನು ಕವರ್ ಮಾಡಿದ್ದಾರೆ. ನೀವು ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇರ್ತೀರಿ ಒತ್ತುವರಿ. ಈಗ ಅಲ್ಲಿ ಆ ಕಣಿಯೂರಲ್ಲಿ ಆ ಕಣಿಯೂರಿದ್ದು ಒಂದು ಒತ್ತುವರಿ ಆಗಿದೆ ಅಂತೇಳಿ ಮೊನ್ನೆ ಕಂಪ್ಲೇಂಟ್ ಮಾಡಿದರು ಪಂಚಾಯತ್ನವರು.
ಎಸ್.
ಇವತ್ತು ನಿನ್ನೆಯಿಂದ ಪುನಃ ಅವನು ಅಡಿಕೆ ಗಿಡ ನೆಡ್ತಾ ಇದ್ದಾನೆ, ಅವನು ಎಲ್ಲ ಮಾಡ್ತಾ ಇದ್ದಾನೆ. ನೀವು ಯಾರು ಯಾರು ಗ ಅದು ಕಣಿಯೂರಿದ್ದೊಂದು ಕಂಪ್ಲೇಂಟ್ ನಿಮಗೆ ಬಂದಿದೆ?
ಯಾವ ಸರ್?
ಯಾರು ಯಾರೇ ಇರ್ಬೋದು ಯಾರು?
ಗಣೇ ಗಣೇಶ್ ಅನ್ನೋನ್ ಸರ್. ಆ್ಯಕ್ಚುಲಿ ಅದು ಮೊನ್ನೆ ಬಂದಿದ್ರು ಸರ್. ಆ್ಯಕ್ಚುಲಿ ಆ ಜಾಗ ಬೇರೆಯವ್ರಿಗೆ ಮಂಜೂರಾಗಿದೆ ಅದು. ಅದನ್ನು ಅವರು ಅಲ್ಲೇ ಸ ಗೇರ್ ಹಾಕಿ ಬಿಟ್ಟಿದ್ದಾರೆ. ಈಗ ಅವ್ರೂ ಕೋರ್ಟ್ಗೆ ಹೋಗಿದ್ದಾರೆ ಇಂಜೆಕ್ಷನ್ ತೊಗೊಳಕ್ಕೆ. ಅದೇ ಜಾಗ ನೀವು ಮಾಡಿರೋದು, ಅದು ಸರ್ಕಾರ ಅಂದ್ಕೊಂಡಿದ್ದಾರೆ.
ಯಾ ಯಾರ್ದು ಬೇಕಾದರೆ ಆಗಲಿ, ನೀವು ರೋಡ್ ಮಾರ್ಜಿನಲ್ಲಿ ಅಡಿಕೆ ಗಿಡ ನೆಡಲಿಕ್ಕೆ ತೆಂಗಿನ ಗಿಡ ನೆಡಲಿಕ್ಕಿಲ್ಲಲ್ಲ.
ಎಸ್. ಇಲ್ಲ ಇಲ್ಲ ಸರ್, ಇವತ್ತು ಒಂದು ಆಲ್ರೆಡಿ ಕಣಿಯೂರಲ್ಲಿ ತೆರವು ಮಾಡಿಸ್ತಿದೆ ಸರ್.
ಈ ನಿನ್ನೆ ನಟ್ ಮೊನ್ನೆ ನಿನ್ನೆಯಿಂದ ಮತ್ತೆ ನೆಡ್ತಾ ಇದ್ದಾನೆ ಅಲ್ಲಿ.
ಎಸ್.
ಫಾಲೋಅಪ್ ಮಾಡಿ ಅವ್ರದ್ದು ಇದು ಕೊಡಿಸ್ಬೇಕು ಅವ್ರಿಗೆ. ಇದೊಂದು ಸ್ವಲ್ಪ ನೀಟಾಗಿ ಇಟ್ಕೊಳ್ಬೇಕು ಸಂತೋಷ್ ಇದನ್ನು. ಹಾಂ,
ಸ್ಕ್ಯಾನಿಂಗ್ ಮಾಡ್ತಾ ಇದ್ದೀವಿ
ಎಷ್ಟು ವರ್ಷದವರೆಗೆ ಆಯಿತು? ಅಲ್ಲ, ಯಾವಾಗ ಅರವಿಂದ್ ಶ್ರೀವಾಸ್ತವರಿರುವಾಗ ಒಮ್ಮೆ ಇದು ತಗೊಂಡಿದ್ರು ಅವರು.
ಸರ್, ಇನ್ನೂ ತುಂಬ ಇದೆ ಅಲ್ಲ, ಈಗ ಶುರು ಮಾಡಿದ್ದೀವಿ ಸರ್. ಇಲ್ಲ, ಅದೇ ಇಂಡೆಕ್ಸಿಂಗ್ ಆ್ಯಂಡ್ ಕ್ಯಾಟ್ಲಾಗಿಂಗ್ ಅಷ್ಟೇ ಮಾಡಿದ್ದೀವಿ ಸರ್. ಫಿಸಿಕಲ್ ಸ್ಕ್ಯಾನಿಂಗ್ ಮಾಡಿಲ್ಲ. ಈಗ ಪ್ರತಿಯೊಂದು ಪೇಜಸ್ನು ಸ್ಕ್ಯಾನಿಂಗ್ ಮಾಡಿ
ಹಾಂ, ಆವಾಗ ಇಂಡೆಕ್ಸ್ ಮಾತ್ರ ಮಾಡಿದ್ದು.
ಬಟ್ ಯಾವ ರೋ ಅಲ್ಲಿ ಏನಿದೆ ಅಂತ ಅಷ್ಟೇ.
ಎಲ್ಲಾದ್ರೆ ಸರ್ವೆ ಆಗ್ತದೆ.
ಅದೇ ಅದೀಗ ಈ
ಅವರು ಆದರೆ ತೊಂದರೆ ನಮಗೆ. ಅದು ಅವ್ರದ್ದು ವರ್ಗ ಆದರೆ ನಮಗೆ ಖಂಡಿತ ಆಕ್ಷೇಪ ಇಲ್ಲ. ಇಲ್ಲ ವರ್ಗ ಅಂತ ಅಲ್ಲ ಅಂತ ಹೇಳಿದ್ರೆ ನೀವು ಅದನ್ನು ಆ್ಯಕ್ಷನ್ ತಗೊಳ್ಬೇಕು, ಅದು ಖಂಡಿತ.
ಎಸ್.
ಇಲ್ಲಾಂದ್ರೆ ನಾವು ಬಿಡುದಿಲ್ಲ, ಊರಿನವರು ಖಂಡಿತ ಬಿಡುದಿಲ್ಲ.
ತಹಶೀಲ್ದಾರ್ರೆ, ಈ ಕನ್ವರ್ಷನ್ ಫೈಲ್ಗಳು ನಿಮ್ಮಿಂದ ಎ ಸಿಗೆ ಹೋಗಿರೋದು, ಡಿ ಸಿ ಅಲ್ಲಿ ಇದೆಯಾ ಎ ಸಿ ಅಲ್ಲಿ ಇದೆಯಾ? ಈಗ ಡಿ ಸಿ ಆಫೀಸಿಗೆ ಹೋಗಿರೋದು ಇಷ್ಟು ಪೆಂಡಿಂಗ್ ಇದೆಯಲ್ಲ, ಇದನ್ನು ನೀವು ಹೋಗಿ ಅದನ್ನು ಪುಟಪ್ ಮಾಡಿಸಿ ಅದನ್ನು ಕ್ಲಿಯರ್ ಮಾಡಬೇಕಲ್ಲ. ಅಲ್ಲಿ ಅಷ್ಟು ಲ ತಿಂಗಳುಗಟ್ಟಲೆ ಡಿ ಸಿ ಆಫೀಸಲ್ಲಿ ಪೆಂಡಿಂಗ್ ಇದ್ದರೆ ಹೇಗೆ ಆಗ್ತದೆ ಹೇಳಿ?
ಆಯ್ತು ಸರ್, ನಾನು ಪರ್ಸ್ನಲ್ ಕೇಸ್ ವರ್ಕರ್ ಹತ್ರ ಮಾತಾಡ್ತೀನಿ.
ಮಾತಾಡಿ ಅದನ್ನು immediate ಅಲ್ಲಿಂದ ಕ್ಲಿಯರ್ ಮಾಡಿಸ್ಬೇಕು.
Yes yes
ಅದರದ್ದು ಕಾ ಒಂದು ಫೋಟೋ ಕಾಪಿ ತೆಗೀರಿ. ಹಾಂ, ಇವರಿಗೊಂದು ಕಳಿಸಿ ಅದನ್ನು.
yes
conversion ಫೈಲ್ಗಳು ಹಾಗೆ ಪೆಂಡಿಂಗ್ ಆದರೆ ಪಾಪ ಯಾರು.
yes
ಈಗ ನನಗೆ ಒಂದು ಇದಕ್ಕೆ ಕಾಪಿ ಕೊಡಿ, ಮತ್ತೊಂದು ಆ ಪರಮೇಶ್ವರನ್ನು ಕರೀರಿ.
yes.